ಸಂಬಂಧಪಟ್ಟ ಹಾಗೆ ಪೊಲೀಸ್ ಇಲಾಖೆಯಿಂದ ಎಲ್ಲ ರೀತಿಯ ಒಂದು ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ಸೆನ್ಸಿಟೈಸ್ ಮಾಡಿದ್ದೀವಿ, ಬ್ರೀಫಿಂಗ್ ಮಾಡಿದ್ದೀವಿ. ಹಾಗೂ ಇವತ್ತು resorts, home stays, hotels, lodges, wine shop, bar and restaurant ಈ ಎಲ್ಲ ಅಸೋಸಿಯೇಷನ್ದವ್ರ ಜೊತೆ ಸುದೀರ್ಘವಾಗಿ ಒಂದು ಚರ್ಚೆ ಆಗಿ ಅವರಿಗೆ ಯಾವ ಥರ new year ಸೆಲೆಬ್ರೇಷನಲ್ಲಿ ಯಾವ ಥರ ಅವರು ಕ್ರಮಗಳನ್ನು ವಹಿಸಬೇಕು, ಸೇಫ್ಟಿ ಮೆಜರ್ಸನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ಭಾಳ ವಿವರವಾಗಿ ತಿಳಿ ಹೇಳಿದ್ದೀವಿ. ಮತ್ತು ಅವ್ರಿಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಲಾರ್ದಾಗೆ ನೋಡ್ಕೊಳ್ಳಿಕ್ಕೆ ಎಚ್ಚರಿಕೆಯನ್ನು ನಾವು ನೀಡಿದ್ದೀವಿ. ವರ್ಷಾಚರಣೆ ಏನು ಆಗ್ತಾ ಇದೆ ಅಂದರೆ ನಾಳೆ ಮೂವತ್ತೊಂದನೇ ತಾರೀಕು ಸಾಯಂಕಾಲದಿಂದ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಪ್ರವಾಸಿ ತಾಣಗಳನ್ನು ನಾವು ಐಡೆಂಟಿಫೈಗಳನ್ನು ಮಾಡಿ, ಸೊ ಅಲ್ಲಿ ಸಾಯಂಕಾಲ ಯಾರೂ ಹೋಗದೇ ಇರುವ ಹಾಗೆ ಕತ್ಲೆ ಆದಮೇಲೆ, ಸೊ ಯಾಕಂದರೆ ಟೂರಿಸ್ಟ್ಗಳು ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ಬೇರೆ ಬೇರೆ ಆ್ಯಕ್ಟಿವಿಟಿಗಳನ್ನು ಮಾಡೋದು ಅಂತ ಅದನ್ನೆಲ್ಲ ತಡೆಗಟ್ಟಲಿಕ್ಕೆ ನಾವು ಜಿಲ್ಲಾಡಳಿತದಿಂದ ಒಂದು ಆರ್ಡರನ್ನು ಇಶ್ಯೂ ಮಾಡಿಸ್ತಾ ಇದ್ದೀವಿ. ನಾಳೆ ಸಾಯಂಕಾಲ ಆರು ಗಂಟೆಯಿಂದ ಆರು ಏಳು ಗಂಟೆ ಮಧ್ಯದಲ್ಲಿ, ಅಲ್ಲಿಂದ ಒಂದನೇ ತಾರೀಕು ಬೆಳಗಿನ ಜಾವ ಆರು ಗಂಟೆವರೆಗೆ ಅಂತಹ ಒಂದು ಯಾವುದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಪ್ರವಾಸಿ ತಾಣಗಳಿದೆ ಅಲ್ಲಿ ನಿರ್ಬಂಧ ನಿರ್ಬಂಧವನ್ನು ಹೇರಲಿಕ್ಕೆ ಅದನ್ನು ನಾವು ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ಬಟ್ ಅದರಲ್ಲಿ ಇರ್ತಕ್ಕಂಥದ್ದು ಅಲ್ಲಿ ಆ ಏರಿಯಾಗಳಲ್ಲಿ ಇರ್ತಕ್ಕಂಥ ಹೋಮ್ ಸ್ಟೇ, ರೆಸಾರ್ಟ್ಸು ಮತ್ತು ಹೋಟೆಲ್ಸು, ಲಾಡ್ಜಸ್ ಯಾವುದಾದ್ರೂ ಇದ್ದರೆ ಆಲ್ರೆಡಿ ಬುಕ್ಕಿಂಗ್ ಆಗಿರ್ತಕ್ಕಂಥವ್ರಿಗೆ ಯಾವುದೇ ರೀತಿಯ ನಿರ್ಬಂಧ ಇರುವುದಿಲ್ಲ. ಸೊ ಅವರು ಅವರ ಎಲ್ಲಿ ಬುಕ್ಕಿಂಗ್ ಮಾಡಿರ್ತಾರೆ ಅಂತಹ ಒಂದು ಪ್ಲೇಸಸ್ಗಳಲ್ಲಿ ಅವರು ಅವರು ಮಾಲೀಕರು ಏನು ಇವೆಂಟನ್ನು ಆರ್ಗನೈಸ್ ಮಾಡಿರ್ತಾರೆ, ಪರವಾನಗಿಯನ್ನು ಪಡೆದುಕೊಂಡ್ಬಿಟ್ಟು ಸಂಬಂಧಪಟ್ಟ ಇಲಾಖೆ ಪರವಾನಗಿಯನ್ನು ಪಡೆದುಕೊಂಡ್ಬಿಟ್ಟು ಏನು ಮಾಡಿರ್ತಾರೆ ಅಂತಹ ಒಂದು ಪ್ಲೇಸಸ್ಸಲ್ಲಿ ಅವರು ಸೆಲೆಬ್ರೇಟ್ ಮಾಡ್ಬೋದು. ಬಟ್ ಯಾರೂ ಸಹಿತ ಪ್ರವಾಸಿ ತಾಣಗಳಿಗೆ ನೈಟ್ ಹೋಗ್ತಕ್ಕಂಥದ್ದು, ಅಲ್ಲಿ ಹೋಗಿ ಬೇರೆ ಬೇರೆ ಆ್ಯಕ್ಟಿವಿಟಿಗಳು ಅಂದರೆ ಕುಳಿತಾ ಕೂತ್ಕೊಳ್ಳೋದು, ಮ್ಯೂಸಿಕ್ ಸಿಸ್ಟಮ್ ಹಾಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡೋದು, ವೆಹಿಕಲ್ಗಳನ್ನು ಅಡ್ಡಾತಡಿ ಪಾರ್ಕ್ ಮಾಡಿಸೋದು ಅಂಥ ಪ್ಲೇಸಸ್ಗಳನ್ನು ಹೋಗೋದನ್ನು ನಾವು ಸಾಯಂಕಾಲ ನಾಳೆ ಆರು ಗಂಟೆಯಿಂದ ಬೆಳಗಿನ ಜಾವ ಒಂದನೇ ತಾರೀಕು ಆರು ಗಂಟೆವರೆಗೆ ನಿರ್ಬಂಧಿಸ್ತಾ ಇದ್ದೀವಿ. Resorts, hotels, lodges, even bar and restaurant, wine ಶಾಪ್ದವ್ರಿಗೆ ನಾವು ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೀವಿ. ಮತ್ತು ಈವನ್ ಸಾರ್ವಜನಿಕರಲ್ಲಿ ನಮಗೆ ಮನವಿ ಇದೆ, ನಮ್ಮ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಗೈಡ್ಲೈನ್ಸ್ ಪ್ರಕಾರ ಹತ್ತು ಗಂಟೆ ನಂತರ ಯಾವುದೇ ಕಾರಣಕ್ಕೂ ಸೌಂಡ್ ಸಿಸ್ಟಮನ್ನು ಯೂಸ್ ಮಾಡುವ ಹಾಗಿಲ್ಲ ಔಟ್ಡೋರಲ್ಲಿ. ಸೊ ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆವರೆಗೆ ಆ ಥರದ್ದು ಯೂಸ್ ಮಾಡಲಿಕ್ಕೆ ನಾವು ಪರ್ಮಿಷನ್ ಕೊಡಲ್ಲ, ಮತ್ತು ಅದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶದ ಉಲ್ಲಂಘನೆ ಆಗುತ್ತೆ. ಆ ಥರದ್ದು ಯಾರಾದರೂ ಮಾಡಿದರೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ನಾವು ತೆಗೆದುಕೊಳ್ತೇವೆ ಅಂತಕ್ಕಂಥದ್ದನ್ನು ಹೇಳಿದ್ದೀವಿ. ಎರಡನೇದು ಪಟಾಕಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಪಟಾಕಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೂ ಸಹಿತ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಗೈಡ್ಲೈನ್ಸ್ ಏನಿದೆ ಆ ಗೈಡ್ಲೈನ್ಸನ್ನು ಯಾವುದೇ ಕಾರಣಕ್ಕೂ ಪ್ರೊಹಿಬಿಟೆಡ್ ಪಟಾಕಿಗಳೇನಿದ್ದಾವೆ ಅಂದರೆ ಗ್ರೀನ್ ಕ್ರ್ಯಾಕರ್ಸ್ ಬಿಟ್ಟು ಬೇರೆ ಯಾವುದು ಯೂಸ್ ಮಾಡುವಾಗಿಲ್ಲ. ಮತ್ತು ಏನು ಗೈಡ್ಲೈನ್ಸ್ ಇದೆ ಆ ಗೈಡ್ಲೈನ್ಸ್ ಆ ಟೈಮಿಂಗ್ಸ್ ಒಳಗಡೆನೆ ಅವರು ಮಾಡ್ತಕ್ಕಂಥದ್ದು. ಅದನ್ನು ಬಿಟ್ಟು ಬೇರೆ ಥರದ್ದು ಮಾಡಿದರೆ ಮತ್ತು ಅವ್ರ ಮೇಲೆ ನಾವು ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಇದನ್ನೆಲ್ಲ ಹೇಳ್ತಾ ಇರೋದು ಏನೋ ಒಂದು ರಿಸ್ಟ್ರಿಕ್ಷನ್ಸ್ ಅಂತಂತಲ್ಲ, ಇದು ನಾವು ಹೇಳ್ತಾ ಇರೋದು ಒಂದು ತಿಳುವಳಿಕೆಯ ರೂಪದಲ್ಲಿ, ಎಚ್ಚರಿಕೆಯ ರೂಪದಲ್ಲಿ ಹೇಳ್ತಕ್ಕಂಥದ್ದು. ಸೊ ಅವರು ಸಹಿತ ಎಲ್ಲ ಸಂಘಟ ಎಲ್ಲ ಹೋಮ್ ಸ್ಟೇ ಎಲ್ಲ ಅಸೋಸಿಯೇಷನ್ದವರು, ರೆಸಾರ್ಟ್ಸ್ದವರು, ಬಾರ್ ಆ್ಯಂಡ್ ರೆಸ್ಟಾರೆಂಟ್ದವರು ಅವರು ಸಹಿತ ನಮಗೆ ಕೋಆಪರೇಷನನ್ನು ಕೊಡಲಿಕ್ಕೆ ಒಪ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಕೆಲವೊಂದು ಸೇಫ್ಟಿ ಮೆಜರ್ಸ್, ವಿಶೇಷವಾಗಿ ಎಲ್ಲ ಇವೆಂಟ್ ಎಲ್ಲೆಲ್ಲಿ ಆರ್ಗನೈಸ್ ಆಗ್ತವೆ, including C L five permission ತೊಗೊಂಡಿರ್ತಕ್ಕಂಥವ್ರು, ಇದು ನಾವು ವಿಶೇಷವಾಗಿ ಈ ಸಾರಿ ಮಾಡ್ತಾ ಇದ್ದೀವಿ. ಸಿ ಎಲ್ ಫೈವ್ ಪರ್ಮಿಷನ್ ಏನು ಟೆಂಪರರಿ ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ಏನು ಟೆಂಪರರಿ ಲೈಸೆನ್ಸ್ ತೆಗೆದುಕೊಳ್ತಾರೆ ಒಂದಿನ ಎರಡು ದಿನದ ಮಟ್ಟಿಗೆ, ಅವರು ಸಹಿತ ಈ ಸುರಕ್ಷತಾ ಕ್ರಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಅವರು ಬಾರ್ ಆ್ಯಂಡ್ ರೆಸ್ಟೋರೆಂಟ್ದವರು, ವೈನ್ ಶಾಪ್ದವರು, home stay, resorts, lodges, hotels ಏನು ಕಂಪಲ್ಸರಿಯಾಗಿ ರಿಟರ್ನ್ ಪರ್ಮಿಷನನ್ನೇ ತೆಗೆದುಕೊಳ್ಬೇಕು. ಓರಲ್ ಪರ್ಮಿಷನ್ ಇಲ್ಲ, ಅನ್ಅಫಿಷಿಯಲ್ ಪರ್ಮಿಷನ್ ಇಲ್ಲ. ಯಾವುದೇ ಡಿಪಾರ್ಟ್ಮೆಂಟಿಂದ ಏನೇ ಪರ್ಮಿಷನ್ ತಗೋಬೇಕಾದ್ರೂ ಕಡ್ಡಾಯವಾಗಿ ರಿಟರ್ನ್ ಪರ್ಮಿಷನ್ನೇ ತಗೋಬೇಕಾಗತ್ತೆ ಒಂದು. ಎರಡನೇದು ನೆಕ್ಸ್ಟ್ ಇರ್ತಕ್ಕಂಥದ್ದು, ಕಡ್ಡಾಯವಾಗಿ ಅವರು ಅವರ ಪ್ರಿಮೈಸಸ್ಸಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಹಾಕಬೇಕು. ಅವರಲ್ಲಿ ಇಲ್ಲ ಅಂದರೆ ಟೆಂಪ್ರರಿ ಆದರೂ ಎರಡು ದಿನಕ್ಕಾದರೂ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಬೇಕು ಅದು. ಎರಡನೇದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ ಅದನ್ನು ಕಡ್ಡಾಯವಾಗಿ ಪಾಲಿಸಬೇಕು. ನೆಕ್ಸ್ಟ್ ವಾಲಂಟಿಯರ್ಸ್ ವಾಲಂಟಿಯರ್ಸನ್ನು ಅವರು ನೇಮಿಸಬೇಕು. ವಾಲಂಟಿಯರ್ಸನ್ನು ನೇಮಿಸುವ ಉದ್ದೇಶ ಅಲ್ಲಿ ಮೇನ್ ಆಗಿ ಪಾರ್ಕಿಂಗ್ ವ್ಯವಸ್ಥೆ, ಯಾವುದೇ ರೀತಿಯ ಸಾರ್ವಜನಿಕರಿಗೆ ಅಡಚಣೆ ಆಗಲಾರ್ದಂಗೆ, ಸಂಚಾರಕ್ಕೆ ಅಡಚಣೆ ಆಗಲಾರ್ದಂಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಯಾರಾದರೂ ಫಾರಿನರ್ಸ್ ಇದ್ದರೆ, ಯಾರಾದರೂ ನಮ್ಮ ಮಹಿಳೆಯರು ಮತ್ತು ಮಕ್ಕಳು, ವಯಸ್ಸಾದವರು ಇದ್ದರೆ ಅವರ ಸೇಫ್ಟಿ, ಅವ್ರದ್ದು ಸೆಕ್ಯೂರಿಟಿಗೋಸ್ಕರ ಮಾಡ್ಕೋಬೇಕು. ಸೊ ನಾವು ನಾವು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎಲ್ಲೆಲ್ಲಿ ಡಿಪ್ಲಾಯ್ಮೆಂಟ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನೆಲ್ಲ ಬಂದೋಬಸ್ತನ್ನು ತಯಾರಿ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಪ್ಲೇಸಸ್ಗಳಿದೆ, ಎಲ್ಲೆಲ್ಲಿ ಗ್ಯಾದರಿಂಗ್ ಹೆಚ್ಚಿಗಿರುತ್ತೆ ಅಲ್ಲೆಲ್ಲ ಕಡೆ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಡಿಪ್ಲಾಯ್ಮೆಂಟ್ ಆಗಿರ್ತಾರೆ. ಅದ್ರ ಜೊತೆಗೆ ಈ ರೆಸಾರ್ಟ್ಸ್ದವರು, ಈಗ ಏನು ಹೇಳಿದೆ ನಾವು ಹೋಮ್ ಸ್ಟೇದವರು ಮತ್ತು ಬೇರೆ ಎಲ್ಲರೂ ಸಹಿತ, ಈವನ್ ಸಿ ಎಲ್ ಫೈ ಅನ್ನು ತಗೊಂಡಿರ್ತಕ್ಕಂಥವ್ರು ಸಹಿತ ಅವರು ಅವರ ವ್ಯಾಪ್ತಿಯಲ್ಲಿ ವಾಲಂಟಿಯರ್ಸನ್ನು ಕಡ್ಡಾಯವಾಗಿ ನೇಮಿಸಬೇಕು. ರೇವ್ ಪಾರ್ಟಿಗಳನ್ನು ನಾವು ಯಾವುದೇ ಕಾರಣಕ್ಕೂ ರೇವ್ ಪಾರ್ಟಿಗಳನ್ನ ಅಲೌ ಮಾಡಲ್ಲ. ರೇವ್ ಪಾರ್ಟಿ, ಡ್ರಗ್ಸ್ ಈ ವಿಚಾರಕ್ಕೆ ಮತ್ತೆ safety of women and children ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇ ಕಂಪ್ಲೇಂಟ್ಸು, ಏನೇ ವಿಚಾರಗಳು ಬಂದರೂ ಸಹಿತ ನಾವು ಆ ರೆಸಾರ್ಟ್ ಅಥವಾ ಹೋಮ್ ಸ್ಟೇ ಅಥವಾ ಯಾರು ಸಿ ಎಲ್ ಫೈ ತಗೊಂಡಿದ್ದಾರೆ ಅಂಥವ್ರ ಮೇಲೆ, ಅಂಥ ಓನರ್ಗಳ ಮೇಲೆ, ಅಂಥ ಮ್ಯಾನೇಜರ್ ಮೇಲೇ ಕ್ರಿಮಿನಲ್ ಕೇಸನ್ನು ದಾಖಲಿಸಿ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿದ್ದೀವಿ. ಯಾವುದೇ ಕಾರಣಕ್ಕೂ ಆ ಥರದ್ದು ರೇವ್ ಪಾರ್ಟಿ ಆಗಲಿ, ಆ ಥರ ಡ್ರಗ್ಸ್ ಯೂಸೇಜ್ ಆಗಲಿ, ಆ ಥರ ಸೇಫ್ಟಿ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಮಾಡುವ ಹಾಗಿಲ್ಲ ಅಂತ ನಾವು ಹೇಳಿದ್ದೀವಿ ಅವರಿಗೆ, ಅವ್ರಿಗೆ ಎಚ್ಚರಿಕೆಯನ್ನು ನಾವು ಕೊಟ್ಟಿದ್ದೀವಿ. ಅದೇ ಥರ ಸಾರ್ವಜನಿಕರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ಕೋತೇನೆ, ಎಲ್ಲೆಂದ್ರೆ ಅಲ್ಲಿ ಹೋಗಿಬಿಟ್ಟು ಸೆಲೆಬ್ರೇಷನ್ ಮಾಡೋದು, ಗುಂಪು ಗುಂಪು ಕಟ್ಕೊಂಡು ಹೋಗೋದು, ಸಾರ್ ಬೇರೆ ಸಾರ್ವಜನಿಕ ತೊಂದರೆ ಕೊಡ್ತಕ್ಕಂಥದ್ದು, ಸಂಚಾರಕ್ಕೆ ಅಡಚಣೆ ಮಾಡ್ತಕ್ಕಂಥದ್ದು ಅಂಥದ್ದು ಯಾರೂ ಮಾಡುವಾಗಿಲ್ಲ. ಸ್ಪೆಷಲಿ ಔಟ್ಸ್ಕರ್ಟ್ಸ್ಗಳಲ್ಲಿ ವೀಲಿಂಗ್ ಮಾಡ್ತಕ್ಕಂಥದ್ದು, ಕುಡಿತಾ ಕೂತ್ಕೊಳ್ತಕ್ಕಂಥದ್ದು, ಅಲ್ಲಿ ಬರ್ತಕ್ಕಂಥ ಹೋಗ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ಅಂಥದ್ದು ಯಾವ್ದಾರು ಆದರೆ ನಾವು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. ಯಾವ್ಯಾವ ಆ ಥರ ಔಟ್ಸ್ಕರ್ಟ್ಸ್ ಏರಿಯಾಗಳಿದೆ ಅಲ್ಲೆಲ್ಲ ಪೆಟ್ರೋಲಿಂಗನ್ನು ನಾವು ಹಾಕೋತಾ ಇದ್ದೀವಿ. ಸೊ ಅಂಥದ್ದು ಕಂಡು ಬಂದರೆ ಅವ್ರದ್ದು ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಮಾಡಿಬಿಟ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲಿಸ್ತೀವಿ, ಅವ್ರ ಮೇಲೆ ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ತೀವಿ. ಅದಕ್ಕೆ ಸಾರ್ವಜನಿಕರು ಅದ್ರ ಜೊತೆಗೆ ಇವರೇನು ಹೋಮ್ ಸ್ಟೇ ಮತ್ತು ರೆಸಾರ್ಟ್ಸು ಅವರೆಲ್ಲ ಇದ್ದಾರೆ, ಹೋಟೆಲ್ ಲಾಡ್ಜಸ್ ಅವರೆಲ್ಲ ಸಹಕರಿಸಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಅವರಿಗೆಲ್ಲ ಕೇಳ್ಕೊತೇನೆ. ಇನ್ನು ರಿಕ್ವೆಸ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಎಲ್ಲ ಹೋಮ್ ಸ್ಟೇ ರೆಸಾರ್ಟ್ಸು ಅವರಿಗೆಲ್ಲರಿಗೂ ಕಡ್ಡಾಯವಾಗಿ ಹನ್ನೆರಡು ಕಾಲ್ ಹನ್ನೆರಡು ಕಾಲಿಂದ ರಾತ್ರಿ ನಾಳೆ ಅನೌನ್ಸ್ಮೆಂಟ್ ಮಾಡಿಸ್ಬೇಕು. ಕುಡಿದ ಕುಡಿದು ಯಾರು ಯಾವುದೇ ಕಾರಣಕ್ಕೂ ವಾಹನವನ್ನು ಚಲಾಯಿಸುವಾಗಿಲ್ಲ. ಹನ್ನೆರಡೂವರೆವರೆಗೆ ಸೆಲೆಬ್ರೇಷನ್ಗೆ ಅವಕಾಶ ಇರುತ್ತೆ, ಹನ್ನೆರಡೂವರೆ ಆದಮೇಲೆ ಯಾವುದೇ ಸೆಲೆಬ್ರೇಷನ್ ಇಲ್ಲ. ಬಟ್ ಇವ್ರು ಹನ್ನೆರಡು ಗಂಟೆ new year ಏನು ಅದಾದ ತಕ್ಷಣ ಹನ್ನೆರಡು ಕಾಲಿಂದ ಏನಿದೆ ಹದಿನೈದು ನಿಮಿಷ ಕಂಟಿನ್ಯೂಸ್ ಆಗಿ ಮೈಕಲ್ಲಿ ಅವ್ರು ಅನೌನ್ಸ್ ಮಾಡಿಸ್ಬೇಕು. ಯಾವುದೇ ಕಾರಣಕ್ಕೂ ಕುಡಿದು ಬಿಟ್ಟು ಗಾಡಿಯನ್ನು ಓಡಿಸುವ ಹಾಗಿಲ್ಲ. ಅವ್ರ ಜೊತೆ ಯಾರು ಅವ್ರ ಫ್ರೆಂಡ್ಸ್ ಇದ್ದಾರೆ, ಅವ್ರ ಚಾಲಕರನ್ನ ಕರ್ಕೊಂಡ್ ಬಂದಿದ್ದಾರೆ, ಅವ್ರು ಬೇಕಾದ್ರೆ ಓಡಿಸ್ಲಿ, ಬಟ್ ಕುಡಿದು ಬಿಟ್ಟು ಓಡಿಸುವ ಹಾಗಿಲ್ಲ. ನಾವು ನಾಳೆ, ಇವತ್ತು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದೀವಿ, ಇವತ್ತು ಮತ್ತೆ ನಾಳೆ ನಾವು ಬಹಳ ಎಕ್ಸ್ಟೆನ್ಸಿವ್ ಆಗಿ ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸಸ್ ಅನ್ನ ಹಾಕ್ತಾ ಇದ್ದೀವಿ. ರೋಡ್ಗಳಲ್ಲಿ ಜಿಗ್ಜಾಕ್ ಆಗಿ ಬ್ಯಾರಿಕೇಡ್ ಹಾಕಿರ್ತೀವಿ. ಯಾಕೆ ಹಾಕ್ತೀವಿ ಅಂದ್ರೆ ವೀಲಿಂಗ್ ಅನ್ನ ಪ್ರಿವೆಂಟ್ ಮಾಡಲಿಕ್ಕೆ, ಓವರ್ ಸ್ಪೀಡ್ ಅನ್ನ ಪ್ರಿವೆಂಟ್ ಮಾಡಲಿಕ್ಕೆ, ಕುಡಿದ್ಬಿಟ್ಟು ಅಡ್ಡಾತಿಡ್ಡಿ ಓಡಾಡ್ತಕ್ಕಂಥವ್ರನ್ನ ಪ್ರಿವೆಂಟ್ ಮಾಡಲಿಕ್ಕೆ. ಸೊ ದಯವಿಟ್ಟು ಸಾರ್ವಜನಿಕರು ನಾಳೆ ಏನು ಮೂಮೆಂಟ್ ಇದೆ, ಸಾಯ ಸ್ಪೆಷಲಿ ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಒಂದು ಗಂಟೆ ಏಳುವರೆಗೆ ಮೂಮೆಂಟ್ ಇರುತ್ತೆ, ಆ ಮೂಮೆಂಟು ತುಂಬ ಸ್ಲೋ ಆಗಿ ಮೂಮೆಂಟ್ ಮಾಡಬೇಕು. ನಾವು ರಸ್ತೆಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಚೆಕಿಂಗ್ ಅನ್ನ ಮಾಡ್ತಾ ಇರ್ತಾರೆ. ಮತ್ತು ಯಾರ್ದು ಅನುಮಾನಾಸ್ಪದವಾದ ಮೂವ್ಮೆಂಟ್ ಇರುತ್ತೆ ಅವ್ರದ್ದು ಡಿ ಡಿ ಕೇಸಸ್ಗಳನ್ನು ನಾವು ಹಾಕ್ತೀವಿ. ಸೊ ಇವೆಲ್ಲ ರೆಸ್ಟ್ರಿಕ್ಷನ್ಸ್ ಅಲ್ಲ, ಇದು ಇರ್ತಕ್ಕಂಥದ್ದು ಆಕ್ಸಿಡೆಂಟ್ಗಳನ್ನ ಪ್ರಿವೆಂಟ್ ಮಾಡಲಿಕ್ಕೆ, ಪ್ರಾಣಹಾನಿಯನ್ನು ಪ್ರಿವೆಂಟ್ ಮಾಡಲಿಕ್ಕೆ. ಸೊ ದಯವಿಟ್ಟು ಎಲ್ಲರೂ ಬಹಳ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಸೆಲೆಬ್ರೇಷನ್ಸ್ ಒಂದ್ ಕಡೆ ಆದ್ರೆ ಸಾರ್ವಜನಿಕರದ್ದು ಒಂದು ಏನು ಪ್ರಾಣ ಮತ್ತೆ ಆಸ್ತಿ ಅದೇನಿದೆ ಅದು ಒಂದ್ ಕಡೆ ಆಗುತ್ತೆ. ಸೊ ಅದನ್ನ ಯಾವುದೇ ಕಾರಣಕ್ಕೂ ಆ ಥರದ್ದು ಸಮಸ್ಯೆಗಳಾಗಲಾರ್ದಂಗೆ ನೋಡ್ಕೋಬೇಕಾಗತ್ತೆ. ಸೊ ನಾಳೆ ಡಿ ಡಿ ಕೇಸಸ್, ಇವತ್ತು ನಾಳೆ ಮತ್ತು ನಾಳಿದ್ದು ಕಂಡು ಎಕ್ಸ್ಟೆನ್ಸಿವ್ ಆಗಿ ನಾವು ಡಿ ಡಿ ಕೇಸಸ್ಗಳನ್ನು ಸಹಿತ ನಾವು ಹಾಕ್ತಾ ಇದ್ದೀವಿ.
ಇನ್ನು ನಾನು ಸಿ ಎಲ್ ಫೈವ್ ಬಗ್ಗೆ ಹೇಳಿದ್ದೀನಿ. ಸಿ ಎಲ್ ಫೈವ್ ಯಾರು ಲೈಸೆನ್ಸ್ ತೆಗೆದುಕೊಳ್ತಾ ಇದ್ದಾರೆ ಕಡ್ಡಾಯವಾಗಿ ಪೊಲೀಸ್ ಪರ್ಮಿಷನ್ ತೆಗೆದುಕೊಳ್ಬೇಕು. ಈಗ ಅವರು ಸಿ ಎಲ್ ಫೈವ್ ಲೈಸೆನ್ಸನ್ನು ಎಕ್ಸೈಸ್ ಡಿಪಾರ್ಟ್ಮೆಂಟ್ ತಗೊಂಡ್ಬಿಟ್ಟು ನಮಗೆ ಮಾಹಿತಿ ಕೊಟ್ಟು ನಮ್ಮಿಂದನೂ ಸಹಿತ ಪರ್ಮಿಷನನ್ನು ರೈಟಿಂಗಲ್ಲಿ ಪರ್ಮಿಷನ್ನ ತೆಗೆದುಕೊಳ್ಬೇಕು. ಆ ಥರ ಪರ್ಮಿಷನ್ ತೆಗೆದುಕೊಳ್ಳಾರ್ದೆ ಅವ್ರೇನೋ ನಡೆಸಿದರೆ ಅದು ವೈಲೇಷನ್ ಅಂತ ಆಗುತ್ತೆ, ಅವ್ರ ಮೇಲೆ ನಾವು ಆ್ಯಕ್ಷನ್ ತಗೋಬೇಕಾಗುತ್ತೆ. ಈ ಪಾರ್ಕಿಂಗ್ ಸಮಸ್ಯೆಗಳು, ಎಲ್ಲೆಲ್ಲಿ ಇವೆಂಟ್ ಆರ್ಗನೈಸ್ ಮಾಡ್ತಾರೆ, ಮತ್ತು ಅಲ್ಲಿ ನಡೀತಕ್ಕಂಥ ಸಣ್ಣ ಪುಟ್ಟ ಇಶ್ಯೂಗಳು, ಮತ್ತು ಬೇರೆ ಯಾವುದೇ ಯಾರೇ ಬಂದ್ಬಿಟ್ಟು ಸಂಘಟನೆಗಳು ಅವರು ಇವರು ಬಂದು ಪ್ರಿವೆಂಟ್ ಮಾಡ್ತಕ್ಕಂಥದ್ದು ಸೆಲೆಬ್ರೇಷನ್ಗಳಿಗೆ, ಆ ಥರದಕ್ಕೆ ಯಾವುದಕ್ಕೂ ಜೀರೋ ಟಾಲರೆನ್ಸ್ ಇದೆ. ಸೊ ನಮ್ಮ ಇದರಲ್ಲಿ ಅವ್ರು ಯಾರು ಸೆಲೆಬ್ರೇಷನ್ ಕಾನೂನು ಪ್ರಕಾರವಾಗಿ ಶಾಂತಿಯುತವಾಗಿ ಯಾರು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾವುದೇ ಯಾವ್ದು ಯಾ ಯಾವುದೇ ಸಂಘಟನೆಗಳಾಗಲಿ ಯಾರೇ ಆಗಲಿ ಯಾವುದೇ ಕಾರಣಕ್ಕೂ ಬಂದು ಅಡಚಣೆಯನ್ನು ತೊಂದರೆಯನ್ನು ಕೊಡ್ತಕ್ಕದ್ದಲ್ಲ. ಆ ಥರದ ಅವ್ರಿಗೇನಾದರೂ ಅನಿಸಿದರೆ ಅಲ್ಲಿ ಏನಾದ್ರು ಇಲ್ಲಿಗಲ್ ನಡೀತಾ ಇದೆ ಅಂತ ಹೇಳಿ ದಯವಿಟ್ಟು ನಮಗೆ ಅಥವಾ ಒನ್ ಒನ್ ಟೂಗೆ ಅಥವಾ ನಮ್ಮ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ತಿಳಿಸಿದರೆ ನಾವು ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ಸ್ಪಾಟಿಗೆ ಹೋಗ್ಬಿಟ್ಟು ವೆರಿಫೈ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ನಮ್ಮ ಬಂದೋಬಸ್ತಿಗೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ತೆಗೆದುಕೊಂಡಿದ್ದೀವಿ, ಎಲ್ಲ ಡಿ ಆರ್ ಸ್ಟಾಫನ್ನು ತೆಗೆದುಕೊಂಡಿದ್ದೀವಿ. ಅದರ ಜೊತೆಗೆ ನೂರ ಐವತ್ತು ಹೋಮ್ ಗಾರ್ಡ್ಸ್ಗಳನ್ನು ವಿಶೇಷವಾಗಿ ನಾವು ಬಂದೋಬಸ್ತಿಗೆ ನಿಯೋಜಿಸ್ತಾ ಇದ್ದೀವಿ. ಇದು ನಮ್ಮ ಏನು ಹೊಸ ವರ್ಷಾಚರಣೆಗೆ ಸಂಬಂಧಪಟ್ಟಂಗೆ ನಾವು ಕೈಗೊಂಡಿರ್ತಕ್ಕಂಥ ಒಂದು ಇದು ಏನು ಕ್ರಮಗಳು. ಅದರ ಜೊತೆಗೆ ಯಾರ್ಯಾರಿಗೆ ಸಂಬಂಧಪಟ್ಟವರಿಗೆ ಏನೇನು ನಾವು ಸೂಚನೆಗಳನ್ನ ಕೊಡಬೇಕು ಅವೆಲ್ಲ ಸೂಚನೆಗಳನ್ನು ನಾವು ಆಲ್ರೆಡಿ ನೀಡಿದ್ದೇವೆ. ನಾನು ತಮ್ಮ ಮುಖಾಂತರ ಎಲ್ಲ ಸಮುದಾಯದವರಿಗೆ, ಎಲ್ಲ ಸಾರ್ವಜನಿಕರಿಗೆ ಮತ್ತು ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ, ರೆಸಾರ್ಟ್ಸು, ಹೋಮ್ ಸ್ಟೇ ನಾವು ಹೇಳ್ತೇವೆ, hotels, lodges, wine shops, C L five ತಗೊಂಡಿರ್ತಕ್ಕಂಥವ್ರು, ಕ್ಲಬ್ಸ್ಗಳು, ಇವರೆಲ್ಲರೂ ಸಹಿತ ಕಾನೂನುಬದ್ಧವಾಗಿ ಎಲ್ಲ ಪರ್ಮಿಷನ್ ತೆಗೆದುಕೊಂಡೇ ಅವರು ಆಚರಣೆಗೆ ಅವಕಾಶ ಕೊಡಬೇಕು. ಇಲ್ಲ ಅಂದರೆ ನಾವು ಏನು ನಾವು ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ.